ಖಡಕ್ ನ್ಯೂಸ್ಗೆ ಸ್ವಾಗತ. ನಾನು ಸುಷ್ಮಾ. ಇದೀಗ ಹೆಡ್ಲೈನ್ಸ್. ಇಂದು ಗೋಕಾಕ್ ನಗರದ ಬೀರೇಶ್ವರ ಸಮುದಾಯ ಭವನದಲ್ಲಿ ಕುರುಬರು ಎಸ್ ಟಿ ಹೋರಾಟ ಸಮಿತಿ ಕರ್ನಾಟಕ, ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಹಾಗೂ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಮತ್ತು ಕುರುಬ ಸಮಾಜದ ಎಲ್ಲ ಸಂಘಟನೆಗಳ ಆಶ್ರಯದಲ್ಲಿ ಎಸ್ ಟಿ ಮೀಸಲಾತಿಗಾಗಿ ಬೆಳಗಾವಿ ವಿಭಾಗ ಮಟ್ಟದ ಸಮಾವೇಶ ಬೆಳಗಾವಿ ಜಿಲ್ಲೆಯ ಪೂರ್ವಭಾವಿ ಸಭೆ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಅಮರೇಶ್ವರ ಮಹಾರಾಜರು, ಕೊಪ್ಪಳದ ಮಾಜಿ ಸಂಸದರಾದ ವಿರೂಪಾಕ್ಷ, ಶಿವಮೊಗ್ಗದ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೆಎಸ್ ಈಶ್ವರಪ್ಪ ಅವರ ಪುತ್ರ ಕೆಇ ಕಾಂತೇಶ್, ವೆಂಕಟೇಶಮೂರ್ತಿ, ಮಾಜಿ ಮಹಾಪೌರರು ಬೆಂಗಳೂರು, ಸುಬ್ಬಣ್ಣ, ಮೈಸೂರು ಆನೇಕಲ್ ದೊಡ್ಡಯ್ಯ, ಟಿಬಿ ಬೆಳಗಾವಿ, ರಾಜೇಂದ್ರ ಸಣ್ಣಕ್ಕಿ, ಮಡ್ಡೆಪ್ಪ ತೋಳಿನವರ್ ಹಾಗೂ ಸಮಾಜದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಈ ವೇದಿಕೆ ಹಂಚ್ಕೊಂಡಿರ್ತಕ್ಕಂಥ
ಕುರುಬ ಸಮಾಜಕ್ಕೆ ಎಸ್ ಟಿ ಮೀಸಲಾತಿ ಸಿಗಬೇಕು ಅಂತ ಕಳೆದ ಅನೇಕ ವರ್ಷಗಳಿಂದ ಹೋರಾಟಗಳು ಆಗ್ತಿದ್ದು ನಾವೆಲ್ಲರೂ ಕೂಡ ನೋಡ್ತಾ ಬರ್ತಾ ಇದ್ದೀವಿ. ಆದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದನ್ನ ಪರಿಗಣನೆಗೆ ತಗೊಂಡಿಲ್ಲದ ಕಾರಣ ಮಾನ್ಯ ನಮ್ಮೆಲ್ಲರೂ ಕೂಡ ಪರಮ ಪೂಜ್ಯರಂತ ನಿರಂಜನಾನಂದಪುರಿ ಸ್ವಾಮೀಜಿಗಳ ನೇತೃತ್ವದಲ್ಲಿ, ಮಾನ್ಯ ಕೆ ವಿರೂಪಾಕ್ಷ ನೇತೃತ್ವದಲ್ಲಿ ಬಾಗಲಕೋಟೆಯಲ್ಲಿ 29ನೇ ತಾರೀಕು ಒಂದು ಪ್ರತಿಭಟನಾ ಸಭೆ ನಾವೆಲ್ಲರೂ ಕೂಡ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ವಿ. ಬಾಂಧವರು ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಪ್ರತಿಭಟನಾ ಸಭೆ ಮುಗಿದ ನಂತರ, ಇದು ಪ್ರತಿಭಟನಾ ಸಭೆ ಕೇವಲ ಒಂದು 4,000 5,000 ಜನದ ಒಂದು ಪ್ರತಿಭಟನಾ ಸಭೆ ಇದಾಗಲ್ಲ. ಕನಿಷ್ಠ ಅಂದ್ರೂ ಕೂಡ 1 ಲಕ್ಷದ ನಮ್ಮ ಕುರುಬ ಸಮಾಜದ ಪ್ರತಿಯೊಬ್ಬ ಬಾಂಧವರು ಈ ಒಂದು ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಸಭೆ ಮುಗಿದ ನಂತರ ರಾಜ್ಯದಲ್ಲಿ ಜನವರಿ 14ನೇ ತಾರೀಕಿಂದ ನಮ್ಮೆಲ್ಲರ ಪರಮ ಪೂಜ್ಯ ಗುರುಗಳಾದಂಥ ನಿರಂಜನಾನಂದಪುರಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಾಗಿನೆಲೆಯಿಂದ ಬೆಂಗಳೂರು ಮಾರ್ಗವಾಗಿ ಆ ಒಂದು ಫೆಬ್ರವರಿ 7ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು 10 ಲಕ್ಷಕ್ಕೂ ಹೆಚ್ಚು ನಮ್ಮ ಸಮಾಜದ ಬಾಂಧವರು ಆ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಪಾದಯಾತ್ರೆ ಮೂಲಕ ನಮ್ಮ ನಿರಂಜನಾನಂದಪುರಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೊರಡ್ತಾ ಇದೀವಿ. ಆ ಒಂದು ಕಾರ್ಯಕ್ರಮದಲ್ಲೂ ಆ ಒಂದು ಪಾದಯಾತ್ರೆಯಲ್ಲೂ ಕೂಡ ಸಮಾಜದ ಬಾಂಧವರು ಭಾಗವಹಿಸಬೇಕು. ಜೊತೆಗೆ ಈ ಒಂದು ಸಭೆಯ ಮುಖೇನ ನಾವು ಕೇಳ್ಕೊಳೋದಿಷ್ಟೇ, ನಮಗೇನು ಮುಂಚೆ ಎಸ್ ಟಿ ಮೀಸಲಾತಿ ಇತ್ತು, ಅದನ್ನೇ ಮತ್ತೆ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಕುರುಬ ಸಮಾಜಕ್ಕೆ ಎಸ್ ಟಿ ಮೀಸಲಾತಿ ಕೊಡಬೇಕು. ಸಮಾಜದಲ್ಲಿ ಕುರಿಕಾಯಿಯ ಒಬ್ಬ ಮಗು ಇನ್ನೂ ಕೂಡ ಅಲ್ಲೇ ಗುಡ್ಗಾಡು ಪ್ರದೇಶದಲ್ಲಿದೆ. ಆ ಒಂದು ಮಕ್ಕಳಿಗೋಸ್ಕರ ತಾವು ಈ ಒಂದು ಮೀಸಲಾತಿ ಕೊಡಬೇಕು ಅಂತ ಅನ್ನೋ ಒಂದು ಮನೋಭಾವದಿಂದ ರಾಜ್ಯ ಸರ್ಕಾರಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ನಾವು ಅಪೀಲ್ ಮಾಡಿ ಹೊರಟಿದ್ದೀವಿ.
ಸ್ಟಾರ್ಟ್ ಆಗಿದೆ ಈಗಾಗಲೇ. ಕರ್ನಾಟಕ ಕುರುಬರ ಸಂಘ, ಕಾಗಿನೆಲೆಯ ಕನಕ ಗುರುಪೀಠ ಮತ್ತು ಎಲ್ಲ ಸ್ವಾಮೀಜಿಗಳು ಎಲ್ಲ ಪಕ್ಷದ ಮುಖಂಡರೊಂದಿಗೆ ತೀರ್ಮಾನವನ್ನು ಮಾಡಿ ನಮ್ಮ ಸಮಾಜಕ್ಕೆ ಎಸ್ ಟಿ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ದಿಶೆಯೊಳಗೆ ಈಗಾಗಲೇ ಹೋರಾಟ ಪ್ರಾರಂಭ ಆಗಿದೆ. ಬೆಂಗಳೂರಿನಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಪುರಸಭೆ, ಪಂಚಾಯತ್ ಅಧ್ಯಕ್ಷರು ಸಮಾವೇಶವನ್ನು ಮಾಡಿ ನಿರ್ಣಯವನ್ನು ತಗೊಂಡು ಕಳೆದ 8ನೇ ತಾರೀಕಿನಂದು ಕಾಗಿನೆಲೆಯವರು ಕರ್ನಾಟಕದ ಮಹಿಳಾ ಸಮಾವೇಶ ಸುಮಾರು 10,000 ಮಹಿಳೆಯರ ಒಂದು ಬೃಹತ್ ಸಭೆಯನ್ನು ಮಾಡಿ ಮಹಿಳೆಯರು ಸಹಿತ ಈ ಹೋರಾಟದಲ್ಲಿ ಭಾಗವಹಿಸಬೇಕಂತ ವಿಚಾರವನ್ನು ಮಾಡಿ ಹೋರಾಟ ಮಾಡ್ತಾ ಇದ್ದಾರೆ. ಈಗ 6 ವಿಭಾಗಗಳನ್ನು ಮಾಡಿ 6 ವಿಭಾಗಗಳಲ್ಲಿ ಸಹಿತ ಈ ಒಂದು ಸಮಾವೇಶವನ್ನು ಮಾಡಿ ಸರ್ಕಾರವನ್ನು ಆಗ್ರಹ ಮಾಡಿಸ್ಬೇಕಂತ ದಿಶೆಯೊಳಗೆ ಕೆಲಸ ಪ್ರಾರಂಭ ಆಗಿದೆ. ನಾಳೆ 29 ಬಾಗಲಕೋಟೆಯಲ್ಲಿ ಮೊದಲೇ ಸಮಾವೇಶ, ಬೆಳಗಾವಿ ವಿಭಾಗ ಮಟ್ಟದ ಮೊದಲ ಸಮಾವೇಶ ಪ್ರಾರಂಭ ಇದೆ. ಆ ಒಂದು ಪೂರ್ವದ ಸಭೆಯನ್ನು ಇವತ್ತು ಗೋಕಾಕ ಮಾಡಿದ್ದೀವಿ. ಇವತ್ತು ನಾವೇನು ನಿರ್ಣಯ ಮಾಡಿದ್ವಿ, ಸುಮಾರು 10,000 ರಿಂದ 15,000 ಜನರನ್ನು ಆ ಸಮಾವೇಶ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥ ವಿಷಯೊಳಗೆ ಕೆಲಸ ನಡೆದಿದೆ. ಇದರಲ್ಲಿ ನಮ್ಮ ಸಮಾಜದ ಜನರು ತನು ಮನ ಧನ, ಯಾಕಂದರೆ ಇದು ಯಾವುದೋ ಒಂದು ಒತ್ತಡಕ್ಕೆ ಬರಬೇಕಾದಂಥ ಅವಶ್ಯಕತೆ ಇಲ್ಲ. ಅವರ ಒಳಿತಿಗಾಗಿ, ಅವರ ಮಕ್ಕಳ ಭವಿಷ್ಯಕ್ಕಾಗಿ ಸಮಾಜ ಬಾಂಧವರು ಭಾಗವಹಿಸಬೇಕಾಗತ್ತೆ. ಆ ದಿಶೆಯೊಳಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. 29ನೇ ತಾರೀಕು ಬೆಳಗಾವಿ ವಿಭಾಗ ಮಟ್ಟದ ಸಮಾವೇಶ.